ಶಬ್ದವೇದಿ ನಂತರ ಮತ್ತೊಂದು ಸಿನಿಮಾದಲ್ಲಿ ಮಾಡುವಂತಹ ಆಸೆಯನ್ನು ತೋರಿಸಿರ್ತಾರೆ. ಆ cinema S V Rajendra Singh Babu ಅವರು ಡೈರೆಕ್ಷನ್ ಮಾಡಬೇಕಾಗಿತ್ತು. ಅಣ್ಣವರಿಗಾಗಿ ಮೂರು ಸಿನಿಮಾ ಪ್ರಯತ್ನವನ್ನು ಮಾಡ್ತಾರೆ ರಾಜೇಂದ್ರ ಸಿಂಗ್ ಬಾಬು ಅವರು. ಆ ಮೂರು ಕೂಡ ಈಡೇರೋದಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡು ಅಣ್ಣವ್ರ ಮನೆಗೆ ಹೋಗಿ ರೀಡಿಂಗ್ ಹೋಗಬೇಕು. ಆ ಟೈಮ್ನಲ್ಲಿ ವೀರಪ್ಪನ್ ಕಿಡ್ನ್ಯಾಪ್ ಕಿಡ್ನ್ಯಾಪ್ ಮಾಡಿಬಿಡ್ತಾರೆ ಅಣ್ಣವ್ರನ್ನ. ಮಿಲ್ಟ್ರಿ ಆಫೀಸರ್ ಕತೆ. ಈ ಕಥೆಯನ್ನು ಫಸ್ಟು ಶಿವಣ್ಣಗೆ ಹೇಳ್ತಾರಂತೆ. ಶಿವಣ್ಣ ಅಂತೂ ತುಂಬಾ ಇಂಪ್ರೆಸ್ ಆಗ್ಬಿಡ್ತಾರಂತೆ. ಅಯ್ಯೋ, ನಾನು ಅಪ್ಪಾಜಿ ಸಿನಿಮಾದಲ್ಲಿ ಮಾಡಿಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಬಾಬು ಅವರೇ. ಆಗ ಪಾರ್ವತಮ್ಮನವ್ರು, ಏನಪ್ಪ ಇದು ಇಷ್ಟು ದೊಡ್ಡ ಬಜೆಟ್ ಕೈ ಹಾಕಿದೆಯಲ್ಲ, ಇಷ್ಟೊಂದು ಖರ್ಚು ಯಾಕೆ ಮಾಡಬೇಕು, ಅಣ್ಣವ್ರು ಮಾಡಬೇಕಾಗಿತ್ತು ಅಂತ ಫಸ್ಟೇ ಅನೌನ್ಸ್ ಮಾಡಿಬಿಟ್ಟಿದೆ ನೀನು. ಈಗ ನಾವು ಬೇರೆ ಹೀರೋಗಳಿಗೆ ಹಾಕೊಂಡು ಆ ಸಿನಿಮಾ ಮಾಡಿದ್ರೆ ಖಂಡಿತ ಏನಾದರೂ ಒಂದು ಕಾಂಟ್ರವರ್ಸಿ ಆಗ್ಬಿಡತ್ತಪ್ಪ. ಅಣ್ಣವರು, ವಿಷ್ಣುವರ್ಧನ್, ಅಂಬರೀಷ್ ಮತ್ತು ಶಂಕರ್ ನಾಗ್ ಇವರ ನಾಲ್ಕು ಜನರನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ದೊಡ್ಡ ಪ್ರಯತ್ನ ಕೈ ಹಾಕ್ತಾರೆ. ರಾಜೇಂದ್ರ ಸಿಂಗ್ ಬಾಬು ಅವರು ಒಂದು ಮಹದಾಸೆ ಇರುತ್ತೆ, ಅದು ಅಣ್ಣವರ ಒಂದು ಸಿನಿಮಾವನ್ನು ನಾನು ನಿರ್ದೇಶನ ಮಾಡಬೇಕು. ಸ್ನೇಹಿತರೆ, ಅಣ್ಣವರ ಕಟ್ಟಕಡೆಯ ಸಿನಿಮಾ ಶಬ್ದವೇದಿ ಎರಡು ಸಾವಿರನೇ ಇಸ್ವಿನಲ್ಲಿ ರಿಲೀಸ್ ಆಗುತ್ತೆ. ಅಣ್ಣವರು ಆ ಸಿನಿಮಾ ಆದಮೇಲೆ ಮತ್ತೊಂದು ಸಿನಿಮಾವನ್ನು ಮಾಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿರ್ತಾರೆ. ಅದು ಭಕ್ತ ಅಂಬರೀಷ. ಭಕ್ತ ಅಂಬರೀಷ ಸಿನಿಮಾದ ಶೂಟಿಂಗು ಕೂಡ ರೆಡಿಯಾಗಿರುತ್ತೆ. ಮೈಸೂರು ಅರಮನೆಯಲ್ಲಿ ಸೆಟ್ ಹಾಕಿರ್ತಾರೆ. ಶೂಟಿಂಗಲ್ಲಿ ಹೋಗಬೇಕಾಗಿತ್ತು, ಊರಿಗೆ ಹೋಗಿದ್ದು ಬರೋಣ ಅಂತ ಗಾಜನೂರಿಗೆ ಹೋಗ್ತಾರೆ. ಆದರೆ ವೀರಪ್ಪನ್ ಕಿಡ್ನ್ಯಾಪ್ ಮಾಡ್ತಾನೆ. ಹೀಗಾಗಿ ಆ ಸಿನಿಮಾ ಡ್ರಾಪ್ ಆಗುತ್ತೆ. ಅಲ್ಲಿಂದ ಬಂದಮೇಲೂ ಭಕ್ತ ಅಂಬರೀಷ ಸಿನಿಮಾ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೆಯುತ್ತೆ. ಅಣ್ಣವರೇ ನಾನು ಮಾಡ್ತೀನಿ ಅಂತ ಹುಮ್ಮಸ್ಸಿನಲ್ಲಿ ಮುನ್ನುಗ್ಗಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅವರಿಗೆ ಮಂಡಿ ನೋವು ಜಾಸ್ತಿ ಆಗಿಬಿಡುತ್ತೆ, ಅವರ ಆರೋಗ್ಯ ಕೈ ಕೊಡುತ್ತೆ. ಹೀಗಾಗಿ ಆ ಸಿನಿಮಾ ಡ್ರಾಪ್ ಆಗುತ್ತೆ. ಇದು ನಮ್ಗೆ ಗೊತ್ತಿರುವಂಥ ವಿಚಾರ. ಅಣ್ಣವರು ಶಬ್ದವೇದಿ ಆದಮೇಲೆ ಭಕ್ತ ಅಂಬರೀಷ ಸಿನಿಮಾದಲ್ಲಿ ಮಾಡಬೇಕಾಗಿತ್ತು, ಅದರಲ್ಲಿ ತ್ರಿಬಲ್ ಆ್ಯಕ್ಟಿಂಗೆಲ್ಲ ಅಣ್ಣವ್ರು ಮಾಡಬೇಕಾಗಿತ್ತು ಅಂತ. ಆದರೆ ಅಣ್ಣವರು ಶಬ್ದವೇದಿ ನಂತರ ಮತ್ತೊಂದು ಸಿನಿಮಾದಲ್ಲಿ ಮಾಡುವಂತಹ ಆಸೆಯನ್ನು ತೋರಿಸಿರ್ತಾರೆ. ಆ cinema S V Rajendra Singh Babu ಅವರು ಡೈರೆಕ್ಷನ್ ಮಾಡಬೇಕಾಗಿತ್ತು. ಕನ್ನಡದ ಹೆಸರಾಂತ ನಿರ್ದೇಶಕರು, ಕನ್ನಡದ ಅಡ್ವೆಂಚರ್ ಸಿನಿಮಾಗಳನ್ನು ಡೈರೆಕ್ಷನ್ ಮಾಡಿರುವಂತಹ ಅದ್ಭುತ ನಿರ್ದೇಶಕರು ಅಂತಲೇ ಹೇಳ್ಬೋದು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಅವರ ಡೈರೆಕ್ಷನ್ನಲ್ಲಿ ಅಣ್ಣವರು ಒಂದು ಸಿನಿಮಾ ಮಾಡಬೇಕಾಗಿತ್ತು. ಆ ಸಿನಿಮಾ ಕೂಡ ಶಬ್ದವೇದಿ ನಂತರ ಪ್ರಯತ್ನಗಳು ನಡೆಯುವಂಥದ್ದು. ಶಬ್ದವೇದಿ ರಿಲೀಸ್ ಆದಮೇಲೂ ಆ ಸಿನಿಮಾ ಮಾಡಿಸ್ಬೇಕು ಅಂಥೇಳಿ ಸಾಕಷ್ಟು ಪ್ರಯತ್ನಗಳಾಗತ್ತೆ. ರಾಜೇಂದ್ರ ಸಿಂಗ್ ಬಾಬು ಅವರ ಒಂದು ಮಹದಾಸೆ ಇರುತ್ತೆ, ಅದು ಅಣ್ಣವರ ಒಂದು ಸಿನಿಮಾವನ್ನು ನಾನು ನಿರ್ದೇಶನ ಮಾಡಬೇಕು. ಎಂತೆಂಥ ಹೆಸರಾಂತ ನಟರ ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದೀನಿ. ಹಿಂದಿನಲ್ಲಿ ದಿಲೀಪ್ ಕುಮಾರ್ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದೀನಿ. ಆದರೆ ಕನ್ನಡದಲ್ಲಿ ನಾನು ನಮ್ಮ ಅಣ್ಣವರ ಸಿನಿಮಾವನ್ನು ನಿರ್ದೇಶನ ಮಾಡೋಕ್ಕಾಗಿಲ್ವಲ್ಲ, ಅದೊಂದು ಆಸೆ ಪೂರೈಸ್ಕೋಬೇಕು, ಅವರ ಸಿನಿಮಾವನ್ನು ಡೈರೆಕ್ಷನ್ ಮಾಡಲೇಬೇಕು ಅಂತೇಳಿ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಬಹಳನೇ ಪ್ರಯತ್ನ ಪಡ್ತಾರೆ.
ಅದು ಎರಡು ಸಾವಿರನೇ ಇಸ್ವಿ ಟೈಮ್ನಲ್ಲೂ ಪ್ರಯತ್ನ ಪಡ್ತಾರೆ, ಆದರೆ ಅದು ಕೈಗೂಡೋದಿಲ್ಲ. ಅದಲ್ಲದೆ ರಾಜೇಂದ್ರ ಸಿಂಗ್ ಬಾಬು ಅವರು ಮತ್ತೊಂದು ಮತ್ತೆರಡು ಸಿನಿಮಾಗಳು ಅಣ್ಣವ್ರಿಗಾಗಿ ಕಥೆಯನ್ನು ರೆಡಿ ಮಾಡಿರ್ತಾರೆ. ಆ ಸಿನಿಮಾಗಳ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ರಾಜೇಂದ್ರ ಸಿಂಗ್ ಬಾಬು ಅವರು ಎಂತೆಂಥ ಅದ್ಭುತ ಸಿನಿಮಾಗಳನ್ನು ಕೊಟ್ಟಿದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ವಿಷ್ಣುವರ್ಧನ್ ಅವರ ಕಾಂಬಿನೇಷನ್ನ ಸಿನಿಮಾಗಳಂತೂ ಭಾಳ ಭರ್ಜರಿಯಾಗಿ ಪ್ರದರ್ಶನ ಕಂಡಿದೆ. ಅದಾದ ನಂತರ ಅಂಬರೀಷ್ ಅವರ ಅಂಥ ಸಿನಿಮಾ, ಅದರ ಬಗ್ಗೆ ನಾವು ಮಾತಾಡಲೇಬೇಕು. ನಾಗರಹೊಳೆ, ಕಿಲಾಡಿ ಜೋಡಿ, ಗಂಡಬೇರುಂಡ ಇವೆಲ್ಲವೂ ಕೂಡ ಹೆವಿ ಖರ್ಚಾಗಿರುವಂಥ ಸಿನಿಮಾಗಳು, ಬಜೆಟ್ನಲ್ಲೂ ಖರ್ಚಾಗಿರುವಂಥ ಸಿನಿಮಾಗಳು, ಡಿಫ್ರೆಂಟ್ ಸ್ಟೋರಿ ಮತ್ತು ಆ ಸಿನಿಮಾದಲ್ಲಿ ಏನಾದರೂ ಒಂದು ಅಡ್ವೆಂಚರ್ ಇರುತ್ತೆ. ಅಂತಹ ಕತೆಗಳನ್ನೇ ಆಯ್ಕೆ ಮಾಡ್ಕೊಂಡವರು ಸಿನಿಮಾವನ್ನು ಮಾಡ್ತಿದ್ದಂಥವ್ರು. ಅಂಥವರು ಅಣ್ಣವ್ರಿಗೊಂದು ಸಿನಿಮಾ ಮಾಡಿಲ್ವಲ್ಲ ಅಂತ ಇವತ್ತಿಗೂ ಕನ್ನಡ ಚಿತ್ರಪ್ರೇಮಿಗಳಿಗೂ ಕೂಡ ಬೇಸರ ಇದೆ. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಮತ್ತು ಅಣ್ಣವರ ಕುಟುಂಬದ ಮಧ್ಯೆ ಸಾಕಷ್ಟು ವರ್ಷಗಳಿಂದನೂ ಉತ್ತಮ ಬಾಂಧವ್ಯ ಇರುತ್ತೆ. ಪಾರ್ವತಮ್ಮನವರು ರಾಜೇಂದ್ರ ಸಿಂಗ್ ಬಾಬು ಅವ್ರನ್ನ ಹೋಗು ಬಾ ಅಂತ ಕರೆಯೋಷ್ಟರ ಮಟ್ಟಿಗೆ ಸಲಿಗೆ ಇರುತ್ತೆ. ಆದರೂ ಕೂಡ ಅಣ್ಣವರ ಸಿನಿಮಾವನ್ನು ಅವರು ನಿರ್ದೇಶನ ಮಾಡೋಕ್ಕಾಗಿಲ್ಲ ನೋಡಿ, ಅದೇ ಒಂದು ರೀತಿ ವಿಪರ್ಯಾಸ ಅಂತ ಹೇಳ್ಬೋದು. ಆದರೆ ಪ್ರಯತ್ನಗಳಂತೂ ಬಾಬು ಅವರು ಮಾಡಿದ್ದಾರೆ. ಎಂಬತ್ತರ ದಶಕದಲ್ಲೇ ಅಂತಹ ಒಂದು ಪ್ರಯತ್ನ ಕೈ ಹಾಕ್ತಾರೆ. ಹೈ ಬಡ್ಜೆಟ್ ಸಿನಿಮಾ ಮಾಡಬೇಕು ಅಂತ ಕೈ ಹಾಕಿರ್ತಾರೆ. ಯಾಕಂದರೆ ಅಣ್ಣವರು ನಾನು ಮಹಾತ್ಮ ಪಿಕ್ಚರ್ಸ್ನವರಿಗೆ ಡೇಟ್ ಕೊಟ್ಟೇ ಕೊಡ್ತೀನಿ ಅಂತ ಮಾತು ಕೊಟ್ಟಿರ್ತಾರೆ. Mahatma pictures S V Rajendra Singh Babu ಅವರ ಸ್ವಂತ ಬ್ಯಾನರು. ಅಣ್ಣವರು ಮಾತು ಕೊಟ್ಟಿರ್ತಾರಂತೆ, ನಾನು ನಿಮ್ಮ ಸಂಸ್ಥೆಗೆ ಒಂದು ಡೇಟ್ ಕೊಡ್ತೀನಿ, ಯಾವುದಾದ್ರೂ ಒಂದು ಒಳ್ಳೆ ಕತೆ ರೆಡಿ ಮಾಡಿ ಮಾಡೋಣ ಅಂತ ಹೇಳಿರ್ತಾರಂತೆ. ಅದು ಸಿಂಗ್ ಬಾಬು ಅವರ ಮನಸ್ಸಲ್ಲಿರುತ್ತೆ. ಹೀಗಾಗಿ ಅವರು ಒಂದು ಅದ್ಭುತವಾದ ಕಥೆಯನ್ನು ರೆಡಿ ಮಾಡ್ತಾರೆ. ಅದು ಯುದ್ಧ, vijayasasanurವರ ಕಾದಂಬರಿ ಅದು ಯುದ್ಧ. ಆ ಕಾದಂಬರಿ ಆಧಾರಿತ ಸಿನಿಮಾವನ್ನು ಮಾಡಿದ್ರೆ ಅಣ್ಣವ್ರಿಗೆ ಸ್ಯೂಟ್ ಆಗತ್ತೆ. ಮತ್ತು ಆ ಸಿನಿಮಾದಲ್ಲಿ ನಾಲ್ವರು ಹೀರೋ ಮಾಡಬೇಕಾಗಿತ್ತು. ಅದು ಕೇಳೋದಕ್ಕೆ ಒಂದು ರೀತಿ ಮೈ ರೋಮಾಂಚನ ಆಗುತ್ತೆ ನೋಡಿ. ನಾಲ್ವರು ಹೀರೋ ಅಂದರೆ ಏನು ಹುಡುಗಾಟದ ಮಾತಾ? ಅದು ಎಂತೆಂಥವ್ರು, ಅಣ್ಣವರು, ವಿಷ್ಣುವರ್ಧನ್, ಅಂಬರೀಷ್ ಮತ್ತು ಶಂಕರ್ ನಾಗ್, ಇವರ ನಾಲ್ಕು ಜನರನ್ನು ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ದೊಡ್ಡ ಪ್ರಯತ್ನ ಕೈ ಹಾಕ್ತಾರೆ. ಪತ್ರಿಕೆಯಲ್ಲಿ ಜಾಹೀರಾತು ಕೂಡ ಪ್ರಕಟ ಆಗತ್ತೆ ಯುದ್ಧ ಅಂತೇಳಿ. ಅದರಲ್ಲಿ ವಿಷ್ಣುವರ್ಧನ್, ಅಂಬರೀಷ್ ಮತ್ತು ಶಂಕರ್ ನಾಗ್ ಅವರ ಫೋಟೋ ಕೂಡ ಹಾಕಿರ್ತಾರೆ. ಆದರೆ ಅಣ್ಣವರ ಚಿತ್ರವನ್ನು ಬಳಸಿರೋದಿಲ್ಲ. ಒಟ್ಟು ನಾಲ್ಕು ಜನ ಇರೋ ಅದರಲ್ಲಿ ಅಣ್ಣವ್ರು ಮಾಡಬೇಕಾಗಿತ್ತು. ಈ ವಿಚಾರವನ್ನು ಅಣ್ಣವ್ರಿಗೂ ಹೇಳ್ತಾರೆ. ಅಣ್ಣವ್ರಿಗೂ ಆ ಕತೆ ತುಂಬಾ ಇಷ್ಟ ಆಗಿರುತ್ತೆ. ರಾಜೇಂದ್ರ ಸಿಂಗ್ ಬಾಬು ಅವರು ಅಣ್ಣವರಿಗೆ ಯುದ್ಧ ಸಿನಿಮಾದ ರೀಡಿಂಗ್ ಕೊಡೋಕೆ ಹೋದಾಗಲೇ ಅಣ್ಣವರು ಆ ಕತೆ ಕಾದಂಬರಿಯನ್ನು ಓದಿ ಮುಗಿಸ್ಬಿಟ್ಟಿರ್ತಾರೆ. ಅವ್ರು ಆಲ್ರೆಡಿ ಆ ಸಿನಿಮಾ ಆ ಕತೆ ಬಗ್ಗೆ ತುಂಬಾ ಇಂಪ್ರೆಸ್ ಆಗಿರ್ತಾರೆ. ಸಿಂಗ್ ಬಾಬು ಅವ್ರು ಕೇಳಿದ ತಕ್ಷಣ vijayasasanurವರು ಯುದ್ಧ ಮಾಡೋಣ ಅಂತ ಇದ್ದೀವಿ ಸರ್ ಅಂದ ತಕ್ಷಣ ಖಂಡಿತ ಮಾಡೋಣ ಮಾಡಿ ಅಂತ ಹೇಳ್ತಾರೆ. ಅದನ್ನು ಪಾರ್ವತಮ್ಮನವ್ರ ಹತ್ರನೂ ಹೇಳ್ತಾರೆ. ಪಾರ್ವತಮ್ಮನವ್ರ ಹತ್ರ ರೀಡಿಂಗ್ ಕೊಡ್ತಾರೆ, ಯಾವ ರೀತಿ ಅಣ್ಣವ್ರ ಇಂಟ್ರೊಡಕ್ಷನ್ ಸೀನ್ ಬರುತ್ತೆ, ಯಾವ ಜಾಗದಲ್ಲಿ ನಾನು ತೆಗಿತೀನಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಹೇಳ್ತಾರಂತೆ. ಆಗ ಪಾರ್ವತಮ್ಮನವ್ರು ಏನಪ್ಪ ಇದು ಇಷ್ಟು ದೊಡ್ಡ ಬಜೆಟ್ ಕೈ ಹಾಕಿದೆಯಲ್ಲ, ಇಷ್ಟೊಂದು ಖರ್ಚು ಯಾಕೆ ಮಾಡಬೇಕು ಅಂದಾಗ, ಅವರು ಸಿಂಗ್ ಬಾಬು ಹೇಳ್ತಾರಂತೆ, ಅಯ್ಯೋ ಅಮ್ಮ ನಾನಂತೂ ಸಣ್ಣ ಪುಟ್ಟದ ಕೈ ಹಾಕಲ್ಲ, ನಾನು ಹೊಡೆದ್ರೆ ಆನೆನೇ ಹೊಡೆಯೋದು, ನೀವು ತಲೆನೇ ಕೆಡಿಸ್ಕೋಬೇಡಿ, ನೀವು ಪ್ರೊಡ್ಯೂಸ್ ಆದರೂ ಪರವಾಗಿಲ್ಲ, ಅಥವಾ ಅಣ್ಣವರು ಮಹಾತ್ಮ ಪಿಕ್ಚರ್ಸ್ಗೆ ಒಂದು ಡೇಟ್ ಕೊಡ್ತೀನಿ ಅಂದಿದ್ರು, ನನಗೆ ಕಾಲ್ ಶೀಟ್ ಕೊಟ್ಬಿಡಿ, ನಾನೇ ಮಾಡ್ಕೋತೀನಿ ಸಿನಿಮಾನ ಅಂತ ಹೇಳ್ತಾರಂತೆ. ಆಯಿತು ಮಾಡೋಣ ಬಿಡಪ್ಪ ಅಂತ ಪಾರ್ವತಮ್ಮನವರು ಗ್ರೀನ್ ಸಿಗ್ನಲ್ ಕೊಡ್ತಾರೆ, ಅಣ್ಣವರು ಓಕೆ ಅಂತ ಆಯ್ತು ಹೇಳ್ತಾರೆ. ಕತೆಗಳು ರೆಡಿ ಆಗುತ್ತೆ. ಅಂಬರೀಷ್, ವಿಷ್ಣುವರ್ಧನ್, ಶಂಕರ್ ನಾಗ್ ಇವರ ಜೊತೆ ಅಣ್ಣವರು ನಟನೆ ಮಾಡಬೇಕಾಗಿತ್ತು. ಅದನ್ನು ಕೇಳೋದಕ್ಕೆ ನೋಡಿ ಯಾವ ರೀತಿಯ ಆ ಸಿನಿಮಾ ಬಂದಿದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ದೊಡ್ಡ ಮೈಲಿಗಲ್ಲೇ ಸಾ ಸ್ಥಾಪನೆ ಮಾಡಿಬಿಡ್ತಿತ್ತೇನೋ. ಅಂತಹ ಒಂದು ಅದ್ಭುತ ಸಿನಿಮಾಗಳ ಸಾಲಿಗೆ ಸೇರ್ಬಿಡೋದು. ಯಾಕಂದರೆ ನಿರ್ದೇಶಕರು ಕೂಡ ಅದ್ಭುತವಾದ ನಿರ್ದೇಶಕರೇ. ಅದ್ರಲ್ಲಿ ಮಾಡಿರುವಂತಹ ನಾಲ್ಕು ಜನ ಆ್ಯಕ್ಟರ್ಸು ಅವ್ರ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ. ಇವ್ರು ನಾಲ್ಕು ಜನ ಮಾಡಿಬಿಟ್ಟಿದ್ರಂತೂ ಆ ಸಿನಿಮಾ ಯಾವುದೋ ಲೆವೆಲ್ಗೆ ಹೊರಟೋಗ್ತಾಯಿತ್ತು. ಆದರೆ ಆ ಪ್ರಯತ್ನ ಕೈಗೂಡೋದಿಲ್ಲ. ಹೈ ಬಡ್ಜೆಟ್ ಅನ್ನೋದೊಂದು ಕಾರಣ. ಹೈ ಬಡ್ಜೆಟ್ ನಾನೇ ಮಾಡ್ತೀನಿ ಅಂತ ಸಿಂಗ್ ಬಾಬು ಅವರು ಕೂಡ ಹೇಳ್ತಾರೆ. ಅಣ್ಣವರು ಮಹಾತ್ಮ ಪಿಕ್ಚರ್ಸ್ಗೆ ಡೇಟ್ ಕೊಡೋಕ್ಕೂ ರೆಡಿಯಾಗಿರ್ತಾರೆ. ಆದರೆ ನೇನು ಆಗಿ ಕಡೆಗೆ ಆ ಸಿನಿಮಾ ಡ್ರಾಪ್ ಆಗುತ್ತೆ. ಅಲ್ಲಿ ಸಿಂಗ್ ಬಾಬು ಅವರಿಗೆ ನಿರಾಸೆ ಆಗುತ್ತೆ. ಅದಾದಮೇಲೆ ಆ ಸಿನಿಮಾವನ್ನು ಅಣ್ಣವ್ರನ್ನ ಬಿಟ್ಟು ಬೇರೆಯವ್ರನ್ನ ಹಾಕೊಂಡು ನಾಲ್ಕು ಜನ ಮಾಡೋಣ ಅಂತ ಕೂಡ ಪ್ರಯತ್ನಗಳಾಗತ್ತೆ. ಆಗ ಅಂಬರೀಷ್, ವಿಷ್ಣುವರ್ಧನ್ ಅವರೆಲ್ಲ ಬಾಬು ಅವ್ರಿಗೆ ಹೇಳ್ತಾರಂತೆ, ಏ ಅಣ್ಣವ್ರು ಮಾಡಬೇಕಾಗಿತ್ತು ಅಂತ ಫಸ್ಟೇ ಅನೌನ್ಸ್ ಮಾಡಿಬಿಟ್ಟಿದೆ ನೀನು, ಈಗ ನಾವು ಬೇರೆ ಹೀರೋಗಳಿಗೆ ಹಾಕೊಂಡು ಆ ಸಿನಿಮಾ ಮಾಡಿದ್ರೆ ಖಂಡಿತ ಏನಾದರೂ ಒಂದು ಕಾಂಟ್ರವರ್ಸಿ ಆಗ್ಬಿಡತ್ತಪ್ಪ, ಬೇಕಾಗೇ ಇಲ್ಲ, ಸುಮ್ಮನೆ ಈ ಸಿನಿಮಾ ಮಾಡೋದೇ ಬೇಡ ಅಂತೇಳಿ ಅಂಬರೀಷ್, ವಿಷ್ಣುವರ್ಧನ್, ಸಿಂಗ್ ಬಾಬು ಅವರು ನಿರ್ಧಾರ ಮಾಡ್ಕೊಂಡು ಆ ಸಿನಿಮಾನ ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಅದಾದ ಮೇಲೂ ಸಿಂಗ್ ಬಾಬು ಅವರು ಅಣ್ಣವ್ರಿಗಾಗಿ ಮತ್ತೆರಡು ಕಥೆನ ರೆಡಿ ಮಾಡ್ತಾರೆ. ಅಣ್ಣವ್ರಿಗೆ ತೊಂಬತ್ನಾಲ್ಕರಿಂದ ಅಂದರೆ ಒಡವು ಹುಟ್ಟಿದವರು ನಂತರ ಸಿನಿಮಾಯಿಂದ ದೂರ ಉಳ್ಕೊಂಬಿಟ್ಟಿರ್ತಾರೆ, ಸಿನಿಮಾ ಮಾಡ್ತಾರಲ್ಲ. ಆಗ ಅಣ್ಣವ್ರಿಗೆ ಸಿಂಗ್ ಬಾಬು ಅವ್ರು ಹೇಳ್ತಾರಂತೆ, ಸರ್ ನಿಮ್ಮಂಥ ಮಹಾನಟರು ಹಿಂಗೆ ಸೈಲೆಂಟಾಗಿ ಕೂತ್ಕೊಬಿಟ್ರೆ ಹೆಂಗೆ ಸರ್, ಚಿತ್ರರಂಗ ಉಳಿಬೇಕಲ್ವೇ, ನಿಮ್ಮಂಥವ್ರ ಸಿನಿಮಾಗಳು ಬರ್ತಾ ಇರಬೇಕಲ್ವೇ, ನೀವು ನಮ್ಮ ಕರ್ನಾಟಕ ನಮ್ಮ ದೇಶಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ನೀವು ವರ್ಲ್ಡ್ ಫೇಮಸ್ ಆಗಬೇಕು, ಅಂತಹ ದೊಡ್ಡ ದೊಡ್ಡ ಕತೆಗಳನ್ನು ನಾನು ರೆಡಿ ಮಾಡ್ತೀನಿ, ಆ ಸಿನಿಮಾದಲ್ಲಿ ಮಾಡಿ ಸರ್ ಅಂತ ತಮಾಷೆಗೆ ಅಣ್ಣವ್ರ ಹತ್ರ ಹೇಳ್ತಾರಂತೆ. ಆಯಿತು ಮಾಡೋಣ ಬಿಡ್ರಿ, ಯಾವ್ದಾರು ಒಂದು ಕತೆ ಮಾಡಿ ಬೇಕಾರೆ ಅಂತ ಹೇಳ್ತಾರಂತೆ. ಆಗ ಸಿಂಗ್ ಬಾಬು ಅವರು ಇನ್ನೊಂದು ಕತೆ ನಾನು ರೆಡಿ ಇದೆ, ಅಣ್ಣವರು ಮತ್ತು ಶಿವಣ್ಣ ಆ ಸಿನಿಮಾದಲ್ಲಿ ಅಭಿನಯ ಮಾಡಬೇಕಾಯ್ತು, ಅಂತಹ ಒಂದು ಅದ್ಭುತ ಕಥೆಯನ್ನು ರೆಡಿ ಮಾಡಿರ್ತಾರಂತೆ. ಅದು ಒಂದು ಮಿಲ್ಟ್ರಿ ಆಫೀಸರ್ ಕತೆ. ಈ ಕಥೆಯನ್ನು ಫಸ್ಟು ಶಿವಣ್ಣಗೆ ಹೇಳ್ತಾರಂತೆ. ಶಿವಣ್ಣ ಅಂತೂ ತುಂಬಾ ಇಂಪ್ರೆಸ್ ಆಗ್ಬಿಡ್ತಾರಂತೆ. ಅಯ್ಯೋ ನಾನು ಅಪ್ಪಾಜಿ ಸಿನಿಮಾದಲ್ಲಿ ಮಾಡಿಬಿಟ್ರೆ ಭಾಳ ಚೆನ್ನಾಗಿರುತ್ತೆ ಬಾಬು ಅವರೇ, ಖಂಡಿತ ಮಾಡೋಣ ಬನ್ನಿ, ಅಪ್ಪಾಜಿ ಅವ್ರಿಗೆ ಇದು ರೀಡಿಂಗ್ ಕೊಡಿ ಅಂತಲೇ ಹೇಳ್ತಾರಂತೆ. ರಾಕ್ಲೈನ್ ವೆಂಕಟೇಶ್ ಅವರಿಗೆ ಫಸ್ಟ್ ಈ ಸಿನಿಮಾದ ಕಥೆನೇ ಹೇಳೋದು. ರಾಕ್ಲೈನ್ ಏನಾದರೂ ನಿಮ್ಗೇನಾದರೂ ಅಣ್ಣವ್ರು ಕಾಲ್ ಶೀಟ್ ಕೊಟ್ಟರೆ ಅದೊಂದು ಅದ್ಭುತ ಆಗ್ಬಿಡುತ್ತೆ, ನೀವೇ ಕಾಲ್ ಶೀಟ್ ತೊಗೊಂಡ್ಬೇಕಾದ್ರೆ ಮಾಡಿ, ಏನಾದರೂ ಪಾರ್ವತಮ್ಮನವರು ಆ ಸಿನಿಮಾನ ಪ್ರೊಡ್ಯೂಸ್ ಮಾಡಲ್ಲ ಅಂದರೆ ಬೇಕಾದ್ರೆ, ಯಾಕಂದರೆ ಇದು ಹೈ ಬಡ್ಜೆಟ್ ಸಿನಿಮಾ, ನೀವೇ ಮಾಡಿ ಬೇಕಾದರೆ ಕಾಲ್ ಶೀಟ್ ಕೊಡ್ಬೋದು, ಶಿವಣ್ಣ ಒಪ್ಕೊಂಡಿದ್ದಾರೆ ಕಥೆನ, ಅಣ್ಣವ್ರಿಗೆ ರೀಡಿಂಗ್ ಕೊಡೋಣ ಅಂದ್ಬಿಟ್ಟು ಆ ಕತೆ ಬಗ್ಗೆ ಸಾಕಷ್ಟು ಅಣ್ಣವ್ರಿಗೆ ಸೆಟ್ ಆಗೋ ಹಾಗೆ ಆ ಕತೆ ಎಲ್ಲ ರೆಡಿ ಮಾಡಿಕೊಂಡು ಶಬ್ದವೇದಿ ಸಿನಿಮಾ ಕೂಡ ರಿಲೀಸ್ ಆಗಿರುತ್ತೆ ಅವಾಗ, ಆ ಸಿನಿಮಾ ಪ್ರದರ್ಶನ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ಇದು ಈ ಕಥೆಯ ರೀಡಿಂಗ್ ಹೇಳಬೇಕು. ಅಣ್ಣವ್ರಿಗೆ ಹೇಳಿರ್ತಾರೆ, ಆಯಿತು ಬನ್ನಿ ರೀಡಿಂಗ್ ಕೊಡಿ ಅಂತಲೂ ಹೇಳಿರ್ತಾರೆ ಪಾರ್ವತಮ್ಮ ಅಣ್ಣವರು ಮತ್ತು ವರದರಾಜ್ ಅವರು. ಎಲ್ಲ ರೆಡಿ ಮಾಡ್ಕೊಂಡು ಅಣ್ಣವ್ರ ಮನೆಗೆ ಹೋಗಿ ರೀಡಿಂಗ್ ಹೋಗಬೇಕು. ಆ ಟೈಮ್ನಲ್ಲಿ ವೀರಪ್ಪನ್ ಕಿಡ್ನ್ಯಾಪ್ ಕಿಡ್ನ್ಯಾಪ್ ಮಾಡಿಬಿಡ್ತಾರೆ ಅಣ್ಣವ್ರನ್ನ. ಒಂದು ಕಡೆ ಭಕ್ತಾಂಬರೀಷ ಸಿನಿಮಾ ಕೂಡ ಸೆಟ್ಟೇರಬೇಕಾಗಿತ್ತು. ಆ ಸಿನಿಮಾ ಮುಗೀತಿದ್ದಾಗೇ ಈ ಮಿಲ್ಟ್ರಿ ಆಫೀಸರ್ ಸಿನಿಮಾವನ್ನು ಕೈಗೆತ್ಕೋಬೇಕಾಗಿತ್ತು. ಅಣ್ಣವ್ರು ಏನಾದ್ರು ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದ್ರೆ ರಾಜೇಂದ್ರ ಸಿಂಗ್ ಬಾಬು ಅವರು ಅಣ್ಣವರ ಸಿನಿಮಾವನ್ನು ಡೈರೆಕ್ಷನ್ ಮಾಡಬೇಕಾಗಿತ್ತು. ಆ ಅದೃಷ್ಟ ಅಲ್ಲೂ ಕೈ ಕೊಡ್ತು. ವೀರಪ್ಪನ್ ಆ ಅದೃಷ್ಟನ ಕಿತ್ತಾಕ್ತಾನೆ. ಅದು ಕೇವಲ ರಾಜೇಂದ್ರ ಸಿಂಗ್ ಬಾಬು ಅವರ ಅದೃಷ್ಟನೇ ಕಿತ್ಕೊಂಡ ಅನ್ನೋದಕ್ಕಿಂತ ಇಡೀ ಕನ್ನಡಿಗರ ಅದೃಷ್ಟವನ್ನೇ ಕಿತ್ಕೊಬಿಟ್ಟ. ಯಾಕಂದರೆ ಒಂದು ಅದ್ಭುತ ಸಿನಿಮಾ ಬರೋದು ಅಣ್ಣವ್ರದ್ದು, ಆ ಸಿನಿಮಾವನ್ನು ಕಣ್ ತುಂಬ್ಕೋಬೋದಾಗಿತ್ತು. ಆ ಸಿನಿಮಾ ಕೂಡ ಡ್ರಾಪ್ ಆಯಿತು. ಅದಾದ ಮೇಲೆ ಅಣ್ಣವ್ರು ಕಾಡಿನಿಂದ ವಾಪಸ್ ಬಂದ ಮೇಲೂ ಕೂಡ ಪ್ರಯತ್ನ ಮಾಡ್ತಾರಂತೆ ಬಾಬು ಅವರು, ಹೇಗಾದರೂ ಮಾಡಿ ನಾನು ಅಣ್ಣವ್ರ ಸಿನಿಮಾವನ್ನು ಡೈರೆಕ್ಷನ್ ಮಾಡೇ ಬಿಡಬೇಕು, ಇನ್ನು ಮುಂದಕ್ಕೆ ಸಿನಿಮಾ ಮಾಡಲ್ಲ ಅಂತ ಅನೌನ್ಸ್ ಮಾಡಿಬಿಟ್ರೆ ಕಷ್ಟ, ಮಾಡ್ಬೋಣ ಅಂತ ಪ್ರಯತ್ನ ಮಾಡ್ತಾರಂತೆ. ಆದರೆ ಅಣ್ಣವ್ರಿಗೆ ಮಂಡಿ ನೋವು ಜಾಸ್ತಿ ಆಗಿರುತ್ತೆ. ಈ ಸಿನಿಮಾ ಬೇರೆ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ, ಹೀಗಾಗಿ ಎರಡನೇ ಪ್ರಯತ್ನ ಸಿಂಗ್ ಬಾಬು ಅವ್ರದ್ದು ಅದು ಕೂಡ ಡ್ರಾಪ್ ಆಗುತ್ತೆ. ಬಾಬು ಅವರ ಮೂರನೇ ಪ್ರಯತ್ನ ಅಂದರೆ ತೇಜಸ್ವಿ ಅವರ ಕಾದಂಬರಿ ಕರ್ ಕಾದಂಬರಿಯನ್ನು ಅಣ್ಣವರು ಅಣ್ಣವ್ರಿಗಾಗಿ ಮಾಡಬೇಕು, ಭಾಳ ಅದ್ಭುತವಾಗಿದೆ ಈ ಕತೆ ಅಂತೇಳಿ ಅದರ ಪ್ರಯತ್ನವನ್ನು ಮಾಡ್ತಾರೆ. ಅದು ಕೂಡ ಅಣ್ಣವ್ರಿಗೆ ತಿಳಿಸಿರ್ತಾರೆ, ಅಣ್ಣವ್ರು ಓಕೆ ಅಂತ ಹೇಳಿರ್ತಾರೆ. ಅಣ್ಣವ್ರಿಗೆ ಅಡ್ಜಸ್ಟ್ ಆಗೋ ಹಾಗೆ ಆ ಕಾದಂಬರಿನ ಸ್ವಲ್ಪ ರೀಫ್ರೇಮ್ ಮಾಡೋದಕ್ಕೆ ಅಣ್ಣವ್ರಿಗೆ ಹೋಲಿಕೆ ಆಗಬೇಕು, ಆ ರೀತಿ ಮಾಡೋದಕ್ಕೂ ಕೂಡ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಆ ಪ್ರಯತ್ನವೂ ಕೂಡ ಕೈಗೂಡೋದಿಲ್ಲ. ಅಣ್ಣವರಿಗಾಗಿ ಮೂರು ಸಿನಿಮಾ ಪ್ರಯತ್ನವನ್ನು ಮಾಡ್ತಾರೆ ರಾಜೇಂದ್ರ ಸಿಂಗ್ ಬಾಬು ಅವರು. ಆ ಮೂರು ಕೂಡ ಈಡೇರೋದಿಲ್ಲ. ಇವತ್ತಿಗೂ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಆ ಒಂದು ಕೊರತೆ ಇದ್ದೇ ಇದೆಯಂತೆ. ನಾನು ಎಂತೆಂಥ ಮಹಾನಟರ ಸಿನಿಮಾವನ್ನು ಡೈರೆಕ್ಷನ್ ಮಾಡಿದೆ, ಆದರೆ ನಮ್ಮ ಕನ್ನಡದ ಮಹಾನಟ ರಾಜ್ಕುಮಾರ್ ಅವರ ಸಿನಿಮಾವನ್ನು ನಿರ್ದೇಶನ ಮಾಡೋಕ್ಕಾಗಿಲ್ವಲ್ಲ ಅಂತ ಇವತ್ತಿಗೂ ಕೂಡ ಅವರು ನೊಂದ್ಕೋತಾರೆ. ಆದರೆ ಅಣ್ಣವರ ಸಿನಿಮಾವನ್ನು ಡೈರೆಕ್ಷನ್ ಮಾಡಬೇಕು ಅಂದರೆ ಎಲ್ಲವೂ ಕೂಡಿ ಬರಬೇಕು. ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಆ ಅದೃಷ್ಟ ಒಲಿದು ಬರಲಿಲ್ಲ.